ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು munganahalli ಗ್ರಾಮ ಕರ್ನಾಟಕಕ್ಕೆ ಸೇರಿದಾದರೂ ಈ ಗ್ರಾಮ ಆಂಧ್ರದ ಗಡಿ ಭಾಗಕ್ಕೆ ಅಂಟಿಕೊಂಡಿರುವ ಗ್ರಾಮವಾಗಿದ್ದು, ಆಡಳಿತ ಭಾಷೆ ಕನ್ನಡವಾದರೂ ಬಹುತೇಕ ಜನರ ಮಾತೃಭಾಷೆ ತೆಲುಗು ಆಗಿದೆ. ಇಂತಹ ಗ್ರಾಮದಲ್ಲಿ ಇದೇ ಗ್ರಾಮದ ಮೂಲ ನಿವಾಸಿಗಳು ಹಾಲಿ ಬೆಂಗಳೂರಿನಲ್ಲಿ ನೆಲೆಸಿರುವ ಪತ್ತಿ ಆದಿನಾರಾಯಣಯ್ಯ, ರಾಮಲಕ್ಷ್ಮಮ್ಮ ಮತ್ತು ರಾಧಾಕೃಷ್ಣ ವಿಠಲಾಬಾಯಿ ಜ್ಞಾಪಕಾರ್ಥದಲ್ಲಿ 30 ವರ್ಷಗಳ ಹಿಂದೆ ಈ ಕುಟುಂಬ ವರ್ಗದವರು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ಉನ್ನತ ಹುದ್ದೆಗಳು ಅಲಂಕರಿಸಿದ್ದಾರೆ. ಈ ಶಾಲೆಯು RSSನ ರಾಷ್ಟ್ರೋತ್ಥಾನ ವಿದ್ಯಾಲಯವಾಗಿ ಮುಂದುವರಿಯುತ್ತದೆ. ಸುಮಾರು 4 ಎಕರೆ ಪ್ರದೇಶದಲ್ಲಿರುವ ಶಾಲೆ ಹಚ್ಚ ಹಸಿರಿನಿಂದ, ಗಿಡ ಮರಗಳಿಂದ ಸುಸಜ್ಜಿತ ಬೋಧನಾ ಕೊಠಡಿಗಳು, ವಿದ್ಯೆಗೆ ಪೂರಕವಾದ ಎಲ್ಲ ಅನುಕೂಲವಿರುವ ಶಾಲೆಯಾಗಿದೆ. ಶಾಲೆಯ ಸಂಸ್ಥಾಪಕ ಕುಟುಂಬ ವರ್ಗದವರು ಶಾಲೆಗೆ ತನು ಮನ ಧನ ಅರ್ಪಿಸಿ ಶಾಲೆಯ ಪ್ರಗತಿಗೆ ಕಾರಣಕರ್ತರಾಗಿದ್ದಾರೆ. ಶಾಲೆಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಹಮ್ಮಿಕೊಂಡಿದ್ದು, ಪೂಜಾ ಕಾರ್ಯಕ್ರಮಕ್ಕೆ ಪತ್ತಿ ಕುಟುಂಬ ವರ್ಗದವರಾದ ಪತ್ತಿ ರಮೇಶ್, ಪತ್ತಿ ಸುರೇಶ್, ಪತ್ತಿ ಪ್ರವೀಣ್, ಪತ್ತಿ ಶ್ರೀಮತಿ ಸುಮಾ, ಶಾಲೆಯ ಕಾರ್ಯದರ್ಶಿ ಶೇಷನ್ ಆಗಮಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಯಾಗು ಹಾಗೂ ಸಮವಸ್ತ್ರಗಳು ವಿತರಣೆ ಮಾಡಿ ಹೃದಯ ವೈಶಾಲ್ಯತೆ ಮೆರೆದರು. ಪತ್ತಿ ಕುಟುಂಬದ ಸುರೇಶ್ ರವರು ಮಾತನಾಡಿ, ನಮ್ಮ ಪೂರ್ವಿಕರ ಹೆಸರಿನಲ್ಲಿ ಶಾಲೆ ಸ್ಥಾಪಿಸಿದ್ದು RSSನ ನೆರವು ಪಡೆದುಕೊಂಡು ರಾಷ್ಟ್ರೋತ್ಥಾನ ವಿದ್ಯಾಲಯವಾಗಿ ಮಾರ್ಪಟ್ಟಿದೆ ಎಂದರಲ್ಲದೆ, ಮುಂದಿನ ದಿನಗಳಲ್ಲಿ ಇದೇ ಶಾಲೆಯಲ್ಲಿ ಕಾಲೇಜು ಆರಂಭಿಸುವ ಪ್ರಯತ್ನಗಳು ನಡೆಯುತ್ತಿದ್ದು, ಕಾಲೇಜು ಮುಂದಿನ ದಿನಗಳಲ್ಲಿ ಆಗುತ್ತದೆ ಎಂಬ ಆಶಾಭಾವನೆ ವ್ಯಕ್ತಪಡಿಸಿದರು. ಶಾಲಾ ಆಡಳಿತ ವತಿಯಿಂದ ಶಾಲಾ ಸಂಸ್ಥಾಪಕ ವರ್ಗದವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತಾಧಿಕಾರಿ ಮಹೇಶ್ವರಪ್ಪ ಗುರೂಜಿ, ಶಾಲಾ ಸಿಬ್ಬಂದಿ ವರ್ಗ, ಗ್ರಾಮದ ಪ್ರಮುಖರು, ನಿಕಟಪೂರ್ವ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಆರ್ ಶಿವಾರೆಡ್ಡಿ ಉಪಸ್ಥಿತರಿದ್ದರು.
ತಾವು ಈ ಒಂದು ಶಾಲೆಯ ಮೂಲ ಸಂಸ್ಥಾಪಕರು. ಇಂದಿನ ಭೇಟಿ ಬಗ್ಗೆ ತಿಳಿಸ್ಕೊಡಿ.
ನಮಸ್ಕಾರ. ನನ್ನ ಹೆಸರು ಪತ್ತಿ ಸುರೇಶ್ ಅಂತ. ಈ ಶಾಲೆಯ ಪತ್ತಿ ಆದಿನಾರಾಯಣಯ್ಯ ರಾಮಲಕ್ಷ್ಮಮ್ಮ ವಿದ್ಯಾ ಸಂಸ್ಥೆ ಅವರ ಮೊಮ್ಮಗ ಪತ್ತಿ ಸುರೇಶ್ ಅಂತ. ನನ್ನ ಎಡಭಾಗದಲ್ಲಿರೋದು ಪತ್ತಿ ರಮೇಶ್ ಅಂತ ನಮ್ಮ ಚಿಕ್ಕಪ್ಪ ಅವರು. ನನ್ನ ಬಲಭಾಗದಲ್ಲಿರೋರು ಪತ್ತಿ ಪ್ರವೀಣ್ ಅಂತ ನಮ್ಮ ಸಹೋದರರು, ಅವರ ಶ್ರೀಮತಿಯವರು ಸುಮನ ಅಂತ. ಇವತ್ತು ನಾವು ಭಾಳ ವರ್ಷ ಆದಮೇಲೆ ಇಲ್ಲಿ ಶಾಲೆಗೆ ಬಂದಿದ್ದೀವಿ. ನಮ್ಮ ಶೇಷಣ್ಣವರು ನಮ್ಮ ತಂದೆಯ ಚಿಕ್ಕಪ್ಪನ, ನಮ್ಮ ಇಡೀ ಕುಟುಂಬಕ್ಕೆ ಆತ್ಮೀಯರು ಮತ್ತು ಚಿಕ್ಕಂದ ಜೊತೆಯಲ್ಲಿ ಶಾಲೆಯಲ್ಲಿ ಓದಿರೋರು. ಮತ್ತು ಮಹೇಶ್ವರಪ್ಪ ಅವರು ಎಲ್ಲ ಬಂದು ಶಾಲೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಂತ ಹೇಳಿ ಒಂದು ನಮಗೂ ಒಂದು ಅವಕಾಶ ಬಂತು. ಮತ್ತೆ ಶಾಲೆಗೆ ತುಂಬ ವರ್ಷ ಆದಮೇಲೆ ಬಂದು ನೋಡಬೇಕು ಅಂತ. ತಮಗೆಲ್ಲ ಗೊತ್ತಿರೋಂಗೆ ಈ ಶಾಲೆ ನಿರ್ಮಾಣ ಮಾಡಿ 30 ವರ್ಷ ಆಗಿದೆ. 30 ವರ್ಷದಿಂದ ನಮ್ಮ ಹಿರಿಯರು, ತಂದೆಯವರು, ದೊಡ್ಡಪ್ಪ ಅವರು, ಚಿಕ್ಕಪ್ಪ ಅವರು ಎಲ್ಲ ಸೇರಿ ಶಾಲೆನ ನಿರ್ಮಾಣ ಮಾಡಿ ನಮ್ಮ RSS ಅವರ ಜೊತೆಗೆ ಒಂದು ಈ ಶಾಲೆನ ಸ್ಥಾಪನೆ ಮಾಡಿ ಮುಂದುವರಿಸಿದ್ದಾರೆ. ಇವಾಗ ನಮ್ಮ ಒಂದು ಡ್ಯೂಟಿ ಅಂತ ಅಂದ್ಕೊಂಡು ನಾವು ಪತಿ ಆದಿನಾರಾಯಣಯ್ಯ, ಭಾಸ್ಕರಯ್ಯ ಅವರಿಬ್ಬರು ಅಣ್ಣ ತಮ್ಮಂದರು, ನಾವು ಬಂದು ಪತ್ತಿ ಆದಿನಾರಾಯಣಯ್ಯ ಮೊಮ್ಮಕ್ಕಳು ಎಲ್ಲ ಸೇರಿ ಇದು ಮುಂದಕ್ಕೆ ತಗೊಂಡು ಹೋಗಬೇಕು, ಹೇಗೆ ತಗೊಂಡು ಹೋಗಬೇಕು, ಹೆಂಗೆ ತಗೊಂಡು ಹೋಗಬೇಕು. ಈಗ ಶಾಲೆಯಲ್ಲಿ ಸುಮಾರು 400 ಜನ ವಿದ್ಯಾರ್ಥಿಗಳಿದ್ದಾರೆ. ಅದನ್ನು ಹೇಗೆ ಒಂದು 1000 ಜನಕ್ಕೆ ತಗೊಂಡು ಹೋಗಬೇಕು ಅಂತ ಒಂದು ಮನಸ್ಸಲ್ಲಿಟ್ಕೊಂಡು ಇಲ್ಲಿ ಶಾಲೆ ನೋಡ್ಕೊಂಡು ಹೋಗೋಣ. ಹಾಗೆ ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ರಿಂದ ಒಂದು ದೇವರ ಆಶೀರ್ವಾದ ತಗೊಂಡು ಇದು ಒಂದು ನಮಗೆ ಒಂದು ಅವಕಾಶ. ಇಲ್ಲಿ ಶಾಲೆಯಲ್ಲಿ ಕನೆಕ್ಟೆಡ್ ಆಗಿರೋ ಒಂದು ಟೀಚರ್ಸು, ಸ್ಟಾಫು, ಮಕ್ಕಳು ಎಲ್ಲರೂ ನೋಡಿ ಒಂದು ನಮಗೂ ಒಂದು ಉತ್ಸವ ಬೆಳೆಯುತ್ತೆ, ಇದನ್ನು ಹೇಗೆ ಮುಂದಕ್ಕೆ ತಗೊಂಡು ಹೋಗಬೇಕು ಅಂತ. ಮತ್ತು ನಮ್ಮ ಇಲ್ಲಿ ಮುಂಗಾನಹಳ್ಳಿಯಲ್ಲಿ ನಮ್ಮ ತಾತ ಹುಟ್ಟು ಬೆಳೆದಿರೋ ಊರಿದು, ಹಳ್ಳಿ ಇದು. ಈ ಗ್ರಾಮದ ಅಕ್ಕಪಕ್ಕದಲ್ಲಿರೋದ ಬಟ್ಲಹಳ್ಳಿ, ಇನ್ಯಾವ ಹಳ್ಳಿ, ಹನ್ಮೇಗಾಲ, ಬೇರೆ ಹಳ್ಳಿ ಎಲ್ಲ, ಕಂಬಾರಹಳ್ಳಿ ಎಲ್ಲರೂ ನಮಗೆ ಈ ಶಾಲೆ ಈ ಒಂದು ಲೆವೆಲ್ ಬರೋದಕ್ಕೆ ಎಲ್ಲರೂ ಪ್ರೋತ್ಸಾಹ ಕೊಟ್ಟಿದ್ದಾರೆ.
ಕಂಬಾರಹಳ್ಳಿ.
ಅದನ್ನು ನಾವು ಹೆಂಗೆ ಮುಂದೆ ತಗೊಂಡು ಹೋಗಿ ಇದೇ ಥರ ಇಲ್ಲಿರೋ ಜನಕ್ಕೆಲ್ಲರಿಗೂ ನಾವು ಕೇಳ್ಕೊಳ್ಳೋದೇನು ಅಂದರೆ, ಇದೇ ಥರ ಪ್ರೋತ್ಸಾಹ ಕೊಡಬೇಕು, ಸಹಾಯ ಕೊಡಬೇಕು. ನಾವು ಬೆಂಗಳೂರಲ್ಲಿದ್ದು ನಾವು ಒಂದು ಈ ಶಾಲೆಗೆ ಏನು ಬೇಕೋ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಬೋದೇ ಹೊರತು ನಾವು ಪ್ರತಿದಿನ ಇಲ್ಲಿ ನೋಡಿ ನಡೆಸೋದಕ್ಕೆ ಕಷ್ಟ. ಇಲ್ಲಿ ಈ ಗ್ರಾಮದವರು, ಅಕ್ಕಪಕ್ಕದಲ್ಲಿ ಗ್ರಾಮದವರು ಎಲ್ಲರೂ ಸೇರಿಕೊಂಡು ನಮಗೆ ಸಹಾಯ ಮಾಡಿ ಈ ಶಾಲೆನ ಒಂದು ಸ್ಟೇಟ್ ಲೆವೆಲ್ಗೆ ತರಬೇಕು ಅಂತ ಒಂದು ಆಸೆ ಇದೆ. ಅದಕ್ಕೆಲ್ಲರಿಗೂ ನಾವು ಅವ್ರ ಸಹಾಯ ಕೇಳಿ ಇದು ಹೇಗೆ ಮುಂದೆ ಎತ್ಕೊಂಡು ಹೋಗಬೇಕು ಅನ್ನೋದು ನಾವು ಯೋಚನೆ ಮಾಡಿ ಅದು ಖಂಡಿತ ಪೂರೈಸ್ತೀವಿ. ಆ ಥರ
ಸರ್, ಮತ್ತೆ
ಉತ್ಕೃಷ್ಟ ಮಾದರಿ ಶಾಲೆಯಾಗಿ ಮಾಡಬೇಕು.
ಸರ್, ಈ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಕಾಲೇಜ್ ಇಲ್ಲ, ಇದೇ ಶಾಲೆಯಲ್ಲಿ ಏನಾದರೂ ಕಾಲೇಜು ಮಾಡುವಂತ ಆಲೋಚನೆ ಏನಾದ್ರು?
ಇಲ್ಲಿ ನಮ್ಮ RSS ಇಂದ ಶೇಷಣ್ಣವರು ಮತ್ತು ಶಾಲೆಯ ಅಡ್ಮಿನಿಸ್ಟ್ರೇಟಿವ್ ಮಹೇಶ್ವರಪ್ಪ ಅವರು ಈ ಒಂದು ಸುದ್ದಿಯನ್ನು ಹೇಳ್ತಾನೆ ಇದ್ದಾರೆ. ಸೊ ಇದು ಇನ್ನು ನಾವೀಗ ಪ್ರಯತ್ನ ಮಾಡಿದ್ರೆ ಒಂದು 2 ವರ್ಷದಲ್ಲಿ ಇದು ಖಂಡಿತ ಮುಂದೆ ಎತ್ಕೊಂಡು ಹೋಗ್ಬೋದು. ಇಲ್ಲಿ college first and second PUC ಬಂದರೆ ಸಾಕಷ್ಟು ಜನ ಮಕ್ಕಳು ಇಲ್ಲೇ ಕಂಟಿನ್ಯೂ ಮಾಡ್ತಾರೆ. ಇವಾಗಿನ ಪರಿಸ್ಥಿತಿಯಲ್ಲಿ ಒಂದು school ಅಡ್ಮಿಷನ್ನು, ಕಾಲೇಜ್ ಅಡ್ಮಿಷನ್ ಅಂದರೆ ಪೇರೆಂಟ್ಸ್ಗೆ ಭಾಳ ಚಿಂತೆ ಆಗದ ಒಂದು ಸಮಸ್ಯೆ. ಎಲ್ಲ ಕಾಲೇಜಲ್ಲಿನೂ ಸೀಟ್ ಸಿಗೋದು ಕಷ್ಟ, ಅದೊಂದು ದೊಡ್ಡ ಸಮಸ್ಯೆ ಆಗುತ್ತೆ ಪೇರೆಂಟ್ಸ್ಗೆ. ಬಟ್ ಈ ಸ್ಕೂಲಲ್ಲಿ ಇರೋ ಮಕ್ಕಳಿಗೆ ಇಲ್ಲೇ ಕಾಲೇಜ್ ಮಾಡಿದ್ರೆ ಖಂಡಿತ ಅದೊಂದು ಪ್ಲಸ್ ಪಾಯಿಂಟು. ಅದು ಹೇಗೆ ಮುಂದೆ ತಗೊಂಡು ಹೋಗಬೇಕು, ಅದು ಹೇಗೆ ನಿರ್ಮಾಣ ಮಾಡಬೇಕು ಎಲ್ಲ ಕೂತು ರಾಷ್ಟ್ರೋತ್ಥಾನ ಪರಿಷತ್ತಿಂದನೂ ಮಾತಾಡಿ ಅದು ಹೇಗೆ ತಗೊಂಡು ಹೋಗಬೇಕು ಖಂಡಿತ ತಗೊಂಡು ಹೋಗ್ಬೇಕು. ಅಭಿಪ್ರಾಯ ಅಂತೂ ಇದೆ, ಬಟ್ ಅದು ದೈವ ಇಚ್ಛೆ, ಹೇಗೆ ತಗೊಂಡು ಹೋಗಬೇಕು ನಮ್ಮ ದೊಡ್ಡವರ ಆಶೀರ್ವಾದ. ನಮಸ್ಕಾರ.
ಈ ಭಾಗಕ್ಕೆ ಅವ್ರು ಇಲ್ಲದೇ ಇದ್ರು ಸಹ ಈ ಭಾಗಕ್ಕೆ ತುಂಬಾ ಕೊಡುಗೆ ಕೊಟ್ಟಿದ್ದಾರೆ. ಇದು ಮುಂದುವರಿಸ್ಕೊಂಡು ಹೋಗ್ಬೇಕಂದ್ರೆ ನೀವು ಸಹ ಸ್ವಲ್ಪ ಕಾಲೇಜಲ್ಲಿ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸಲಿನೋ ದೊಡ್ಡ ಮಟ್ಟದಲ್ಲಿ ಏನು ವಾರ್ಷಿಕೋತ್ಸವ ಏನೋ ಒಂದು ತರ ಮಾಡಿ ಈ ಲೋಕಲ್ ಅಲ್ಲಿ ಎಲ್ಲಾ ಪ್ರಮುಖರನ್ನು ಕೂರಿಸಿ ಈ ಶಾಲೆ ಬಗ್ಗೆ ಸ್ವಲ್ಪ ಅವ್ರಿಗೇನು ಸಲಹಾ ಸ್ವಲ್ಪ ಜವಾಬ್ದಾರಿ ಬರೋ ರೀತಿಯಲ್ಲಿ ನೀವು ಸಲಹಾ ಕೊಟ್ಟು ಹೋದ್ರೆ ಈ ಶಾಲೆ ಇನ್ನೂ ಮುಂದುವರಿಯಕ್ಕೆ ಒಳ್ಳೆ ಅವಕಾಶ ಇರುತ್ತೆ. ಇಲ್ಲಿನೂ ಸಹ ನೀವು ಸ್ಟಾಫ್ ಬಗ್ಗೆ ಆಗಿರ್ಬೋದು, ಅಡ್ಮಿನಿಸ್ಟ್ರೇಷನ್ ಸ್ವಲ್ಪ ಎಲ್ಲಿದ್ರು ಸಹ, ಬೆಂಗಳೂರಲ್ಲಿ ಇದ್ರೂ ಸಹ ನೀವು ತಿಳ್ಕೊಂಡು ಈ ಶಾಲೆ ಬಗ್ಗೆ ನಮ್ಮ ಈ ಭಾಗ ಎಲ್ಲಿದ್ರು ಸಹ ನಾವು munganahalli ಪತ್ತಿ ಫ್ಯಾಮಿಲಿ ಅಂತ ಹೇಳ್ತಾರೆ. ಅದರಿಂದ ನಮ್ಮ ಊರಿಗೆ ತುಂಬಾ ಕೊಡುಗೆ ಕೊಡ್ತಾರೆ. ಯಾವತ್ತೂ ಇವತ್ತು ಈ ಭಾಗದಲ್ಲಿ ಇಂಥ ನಮ್ಮ ಹೇಳ್ಬೇಕಂದ್ರೆ ನಮ್ಮ ಜಿಲ್ಲೆಯಲ್ಲೇನೆ ಇಲ್ಲ ಇಂಥ ಕ್ಯಾಂಪಸ್ ಸಿಕ್ಕಿದೆ, ನಮ್ಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ಇದನ್ನು ಮುಂದುವರ್ಸ್ಕೊಂಡು ಹೋದಕ್ಕೆ ನೀವು ಸಹ ಸ್ವಲ್ಪ ಮುಂದು ನಾವು ಯಾರು ಈ ಸಂಸ್ಥೆಗೆ ಸಹಕಾರ ಅವರೆಲ್ಲರನ್ನೂ ಒಂದು ಕಡೆ ಸೇರಿಸಿ ಆವಾಗ ಆವಾಗ ನಮ್ಮ ಸ್ಟಾಫ್ಗೂ ಸಹ ಸ್ವಲ್ಪ ಸೂಚನೆಗಳು ಸಲಹೆ ಕೊಟ್ಟೆ ಈ ಸಂಸ್ಥೆ ಮುಂದುವರ್ಸ್ಕೊಂಡು ಹೋಗೋಕೆ ನಮಗೂ ತುಂಬಾ ನಮ್ದು ಭಾರತಕ್ಕೆ ರಾಮ ಮಂದಿರ ಹೆಂಗೋ ನಮ್ಮ ಈ ಭಾಗಕ್ಕೆ ಆ ತರ ದೇವಾಲಯ ಇದೆ, ರಾಮಾಲಯ ಅಂತ ಅನ್ಕೊಂಡಿದ್ವಿ ನಾವು. ಆ ತರ ಒಳ್ಳೆ ಸಂಸ್ಥೆ ಸಿಕ್ಕಿದೆ. ಅದನ್ನು ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗೋದಕ್ಕೆ ನೀವು ಸಹ ಸ್ವಲ್ಪ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸಲಿನ ಎರಡ್ ಸಲ ಇಲ್ಲಿ ಏನೋ ಒಂದು ಕಾರ್ಯಕ್ರಮ ಇಟ್ಕೊಂಡು ಎಲ್ಲ ನಮ್ಮನ್ನು ಸಹ ಕರೆದ್ರೆ ಬರ್ತೀವಿ, ನಮ್ಮಿಂದ ಏನೆಲ್ಲ ಸಹಕಾರ ಬೇಕೋ ಎಲ್ಲ ಕೊಡ್ತೀವಿ. ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಈ ಭಾಗಕ್ಕೆ ಒಳ್ಳೆ ದೇವಾಲಯ ನಿರ್ಮಾಣ ಮಾಡಿದ್ದೀರಿ. ಅದು ಇನ್ನೂ ಮುಂದೆ ವಿಜೃಂಭಣೆಯಿಂದ ಆಗಿ ನಮ್ಮ ಈ ಶಾಲೆಗೆ ನಿಮ್ಮ ಫ್ಯಾಮಿಲಿಗೆ ಹೆಸರು ತರಬೇಕು ಅಂತ ವಿನಂತಿಕೊಳ್ತಾ ಇದ್ದೀನಿ.
ನಮ್ಮ ಶಿವಾರೆಡ್ಡಿಯವರು ಹೇಳ್ದಾಗೆ ಒಳ್ಳೆಯ ಒಂದು ಮಾತು ಹೇಳಿದ್ದಾರೆ. ಅದು ಒಳ್ಳೆಯ ಸುದ್ದಿಯೇ. ನಾವು ಭಾಳ ವರ್ಷ ಆದಮೇಲೆ ಬರ್ತಾ ಇದ್ದೀವಿ. ಬಟ್ ಅವಳು ಹೇಳೋದ್ರಲ್ಲಿ ಸತ್ಯವಾದ ಮಾತು. ನಾವಿಲ್ಲಿ ವರ್ಷಕ್ಕೋತ್ಸವ ಬಂದರೆ ಪ್ರಯೋಜನ ಆಗಲ್ಲ. 3-4 ತಿಂಗಳಿಗೆ ಒಂದೊಂದು ಸತಿ ಬಂದರೆ ಡೆವಲಪ್ಮೆಂಟು ಆಗುತ್ತೆ, ಇಂಟ್ರೆಸ್ಟು ಬರುತ್ತೆ. ಮತ್ತು ಇಲ್ಲಿ ಯಾರನ್ನ ಮೀಟ್ ಮಾಡಬೇಕು, ಅವ್ರ ಸಲಹೆ ತೊಗೊಂಡು ಹೇಗೆ ಮುಂದೆ ತೊಗೊಂಡು ಹೋಗಬೇಕು ಅನ್ನೋದು ಖಂಡಿತ ಮಾಡ್ತೀವಿ.